ಉತ್ತಮ ಬೆಳೆ ಬೆಳೆಯುವ ಸಲುವಾಗಿ ತನ್ನ ಕುಟುಂಬ ಹಾಗೂ ದೇಶವನ್ನು ಸಂತೋಷ ಹಾಗೂ ಸಮೃದ್ಧಿಯ ಬಣ್ಣಗಳಿಂದ ತುಂಬುವುದಕ್ಕಾಗಿ ರೈತ ಹೊಲದಲ್ಲಿ ಆರಂಭದಿಂದ ಕೊನೆಯವರೆಗೂ ಅತ್ಯಂತ ಉತ್ಸಾಹದಿಂದ ಮತ್ತು ಶ್ರಮವಹಿಸಿ ಕೆಲಸ ಮಾಡುತ್ತಾನೆ. ಬೆಳೆ ಬೆಳೆಯುವ ಹಲವು ಹಂತಗಳಲ್ಲಿ ರೈತ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಇವುಗಳ ಪೈಕಿ ಮರಿ ಕಂಬಳಿ ಹುಳಗಳು ನಷ್ಟ ಉಂಟು ಮಾಡುತ್ತವೆ ಮತ್ತು ರೈತರ ಭರವಸೆಯನ್ನು ಹಾಳು ಮಾಡಿಬಿಡುತ್ತವೆ. ಆದರೆ ಈಗ ಸಂತೋಷ ಮತ್ತು ಸಮೃದ್ಧಿಯ ಬಣ್ಣಗಳನ್ನು ತುಂಬುವ ಸಮಯ ಬಂದಿದೆ. ಕೃಷಿ ಪ್ರಪಂಚದ ಮುಂಚೂಣಿ ಕಂಪನಿ ಎನಿಸಿರುವ ಸುಮಿಟೋಮೋ ಕೆಮಿಕಲ್ ಇಂಡಿಯಾ ಲಿಮಿಟೆಡ್ ತಂದಿದೆ ದ್ವಿಗುಣ ಶಕ್ತಿಯಿಂದ ತುಂಬಿರುವ, ಕೀಟದ ಪ್ರತಿಯೊಂದು ಹಂತದ ಮೇಲೂ ತ್ವರಿತ ಹಾಗೂ ದೀರ್ಘಾವಧಿ ಪರಿಣಾಮಕಾರಿಯಾಗಿರುವ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡುತ್ತಾ ಸಂತೋಷದ ಹೊಸ ಬಣ್ಣ ತುಂಬುವ ಅದ್ವಿಕಾ. ಅದ್ವಿಕಾ ಯಶಸ್ಸಿನ ಬಣ್ಣಗಳನ್ನು ಹಾರಿಸಿ. ಅದ್ವಿಕಾ ಎರಡು ಸೂಪರ್ ರಾಸಾಯನಿಕಗಳನ್ನು ಒಳಗೊಂಡಿರುವ ವಿಶಿಷ್ಟ ಕಾರ್ಯವಿಧಾನದ ಮೂಲಕ ಗುರಿಯಿಟ್ಟ ಕೀಟದ ಸ್ನಾಯು ಮತ್ತು ನರಮಂಡಲದ ಮೇಲೆ ಇದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರುತ್ತದೆ. ಈ ಎರಡು ರೀತಿಯ ದಾಳಿಯು ಕೀಟದ ಹಾನಿಕಾರಕ ಪ್ರಕ್ರಿಯೆಯನ್ನು ತಕ್ಷಣವೇ ನಿಲ್ಲಿಸುತ್ತದೆ ಮತ್ತು ಅಂತಿಮವಾಗಿ ಪಾರ್ಶ್ವವಾಯುವಿಗೆ ಒಳಗಾದ ಕೀಟದ ಸಾವಿಗೆ ಕಾರಣವಾಗುತ್ತದೆ. ಅದ್ವಿಕಾ ಸಂಪರ್ಕ ಮತ್ತು ಅಂತರ್ವಾಹಿ ವಿಧಾನಗಳಿಂದ ಗಿಡದ ಪ್ರತಿಯೊಂದು ಭಾಗದಲ್ಲೂ ಪ್ರಸರಿಸಿ ಉತ್ತಮ ಫಲವನ್ನು ಖಾತರಿಪಡಿಸುತ್ತದೆ. ಅದ್ವಿಕಾ ಸಂಪರ್ಕ ಮತ್ತು ಆಹಾರ ಸೇವನೆಯ ಮೂಲಕ ಕೀಟದ ಶರೀರದಲ್ಲಿ ಪ್ರವೇಶಿಸಿ ಪ್ರಸರಿಸಿ ತ್ವರಿತವಾಗಿ ಪ್ರಭಾವ ಬೀರಲು ಆರಂಭಿಸುತ್ತದೆ. ಅದ್ವಿಕಾ ಕೀಟ ಮರಿಯಾಗಿರುವಾಗ, ದೊಡ್ಡದಾಗಿರುವಾಗ ಎಲ್ಲ ಹಂತಗಳಲ್ಲೂ ವಯಸ್ಕ ಕೀಟ ಮತ್ತು ಮೊಟ್ಟೆಗಳ ವಿರುದ್ಧ ಕೂಡ ದೀರ್ಘಾವಧಿ ಸುರಕ್ಷತೆಯನ್ನು ಖಾತರಿಪಡಿಸುತ್ತದೆ. ಅದ್ವಿಕಾ ತನ್ನ ವಿಶಿಷ್ಟ ZC ಸೂತ್ರೀಕರಣದ ಕಾರಣದಿಂದಾಗಿ ತಾಪಮಾನ, ಪಿಎಚ್ ಮೌಲ್ಯ, ಅತಿ ನೇರಳೆ ಕಿರಣಗಳಂತಹ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಸ್ಥಿರವಾಗಿ ಉಳಿಯುವ ಮೂಲಕ ಸೂತ್ರೀಕರಣವು ದೀರ್ಘಕಾಲೀನ ಸಕ್ರಿಯ ರಕ್ಷಣೆಯನ್ನು ಖಾತರಿಪಡಿಸುತ್ತದೆ. ಸುಮಿಟೋಮೋ ಕೆಮಿಕಲ್ ಇಂಡಿಯಾ ಲಿಮಿಟೆಡ್ನ ಬಹುಮುಖಿ ಪರಿಹಾರವಾದ ಅದ್ವಿಕಾ ಮೆಣಸಿನಕಾಯಿ, ಬೆಂಡೆಕಾಯಿ, ಸೋಯಾಬೀನ್, ಬಟಾಣಿ, ಉದ್ದು, ಭತ್ತ, ಹತ್ತಿ, ನೆಲಗಡಲೆ ಮುಂತಾದ ವಿವಿಧ ಬೆಳೆಗಳಲ್ಲಿ ಪರಿಣಾಮಕಾರಿ ಕೀಟ ನಿಯಂತ್ರಣಕ್ಕೆ ಅತ್ಯುತ್ತಮ ಪರಿಹಾರವಾಗಿದೆ. ತ್ವರಿತ ಮತ್ತು ದೀರ್ಘಕಾಲೀನ ನಿಯಂತ್ರಣ, ಕೀಟದ ಪ್ರತಿ ಹಂತದಲ್ಲೂ ಪರಿಣಾಮಕಾರಿತ್ವ ಮತ್ತು ಉತ್ತಮ ಸ್ಥಿತಿಯೊಂದಿಗೆ ಅದ್ವಿಕಾ ನಿಮ್ಮ ನಿಜವಾದ ಸಂಗಾತಿ ಎನಿಸುತ್ತದೆ. ಅದ್ವಿಕಾ ನಿಮ್ಮದಾಗಿಸಿಕೊಳ್ಳುವ ಯಶಸ್ಸಿನ ಬಣ್ಣಗಳನ್ನು ಆರಿಸುವ ಸಮಯ ಇದಾಗಿದೆ. ಅದ್ವಿಕಾ ಯಶಸ್ಸಿನ ಬಣ್ಣಗಳನ್ನು ಆರಿಸಿ.